ನಮ್ಮ ಜೊತೆಗೆ ಈಗ ಮಾತನಾಡೋದಕ್ಕೆ ಮಾಜಿ ರಾಜ್ಯಸಭಾ ಸದಸ್ಯರಾಗಿರುವ ಕಾಂಗ್ರೆಸ್ನ ಹಿರಿಯ ಮುಖಂಡರು ಎಲ್ ಎಚ್ ಹನುಮಂತಯ್ಯ ಅವರಿದ್ದಾರೆ. ಸರ್ ನಮಸ್ತೆ, ಕೇಳಿಸಿದ್ಯಾ?
ನಮ್ ನಮಸ್ಕಾರ ಮೇಡಮ್, ಕೇಳಿಸ್ತಾ ಇದೆ.
ಕೇಳಿಸ ಓಕೆ. ಇವತ್ತು ರಾಹುಲ್ ಗಾಂಧಿ ಅವರು ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಶನ್ ಸುಮಾರು ಒಂದೂವರೆ ಗಂಟೆಗಳ ಕಾಲ ಮಾಡಿದ್ರು. ಬೆಂಗಳೂರಿನ ಲೋಕಸಭಾ ಕ್ಷೇತ್ರ, ಬೆಂಗಳೂರು ಸೆಂಟ್ರಲ್, ಅದರಲ್ಲಿ ಮಹಾದೇವಪುರ ಕ್ಷೇತ್ರದಲ್ಲಿ ಅಕ್ರಮ ನಡೆದಿದೆ, ಮತಗಳ್ಳತನ ನಡೆದಿದೆ ಅಂತ ಐದು ಪಾಯಿಂಟ್ ಗಳನ್ನ ಮುಂದಿಟ್ಟಿದ್ದಾರೆ.
ಹೌದು. Yes.
ಅದಾದ ನಿಮ್ಮ ಪವರ್ ಪಾಯಿಂಟ್ ಪ್ರೆಸೆಂಟೇಶನ್ ಆದ ತಕ್ಷಣವೇ ಕರ್ನಾಟಕದ ಮುಖ್ಯ ಚುನಾವಣಾಧಿಕಾರಿಗಳು ಒಂದು ಸೆಕ್ಷನ್ ಅನ್ನ ಪ್ರಸ್ತಾಪ ಮಾಡಿ ಎಲ್ಲ ದಾಖಲೆಗಳನ್ನ ಸಲ್ಲಿಸಿ ಅಂತ ಕೇಳಿದ್ದಾರೆ. ಆ ದಾಖಲೆ ಏನಾದ್ರೂ ಸಲ್ಲಿಕೆ ಆಗಿದೆಯಾ? ಮತ್ತು ನೀವು ಗಂಭೀರವಾದ ಆರೋಪ ಮಾಡ್ತಿದ್ದೀರಿ, ಇಡೀ ಭಾರತದ ಚುನಾವಣಾ ವ್ಯವಸ್ಥೆಯ ಸಮಗ್ರತೆ, ಪಾರದರ್ಶಕತೆ, ನಿಷ್ಪಕ್ಷಪಾತತೆಯನ್ನೇ ಪ್ರಶ್ನೆ ಮಾಡ್ತಿದ್ದೀರಿ, ಏನ್ ಪ್ರತಿಕ್ರಿಯಿಸ್ತೀರಿ ಸರ್?
ಇದು ನಡೀತಿರ್ತಕ್ಕಂಥದ್ದು ಸತ್ಯ. ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಮಹಾರಾಷ್ಟ್ರದಲ್ಲಿ ನಡೀತಿದೆ, ಬಿಹಾರದಲ್ಲಿ ಆ ಸಿದ್ಧತೆಗಳು ನಡೀತಿವೆ ಅನ್ನೋ ಮಾಹಿತಿ ಇಡೀ ದೇಶದ ಜನರಿಗೆ ಬಂದಿದೆ. ಸುಮಾರು ಇಪ್ಪತ್ತರಿಂದ ಮೂವತ್ತು ಸಾವಿರ ಅಕ್ರಮ ಮತದಾರರನ್ನ ಯಾವುದೇ ಕ್ಷೇತ್ರದಲ್ಲಿ ಸೇರ್ಪಡೆ ಮಾಡಿದ್ರೆ ಗೆಲ್ಲುವ ಅಭ್ಯರ್ಥಿ ಸೋಲ್ಬಹುದು, ಸೋಲುವ ಅಭ್ಯರ್ಥಿ ಗೆಲ್ಬಹುದು. ಆದ್ರಿಂದ ರಾಹುಲ್ ಗಾಂಧಿಯವರು ಇಟ್ಟಿರ್ತಕ್ಕಂತ ಏನು ಮತಗಳ್ಳತನದ ಪ್ರೂಫ್ ಇದೆ, ಸಾಕ್ಷಿ ಇದೆ, ಅದು ಸರಿಯಾಗಿದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇದನ್ನ ತಾರ್ಕಿಕ ಹಂತಕ್ಕೆ ಕೊಂಡು ಹೋಗೋದಕ್ಕೆ ಎಲ್ಲ ಪ್ರಯತ್ನಗಳನ್ನ ಕಾಂಗ್ರೆಸ್ ಪಾರ್ಟಿ ಮಾಡ್ತದೆ. There is no doubt about it. ಕಾರಣ ಏನು ಅಂದ್ರೆ, ಈ ರೀತಿಯ ಮತಗಳ್ಳತನ ಒಂದು ಚುನಾವಣಾ ಆಯೋಗ ಮಾಡೋದಿದೆಯಲ್ಲ, ಅದು ಅತ್ಯಂತ ಆಘಾತಕಾರಿ, ಪ್ರಜಾಪ್ರಭುತ್ವದ ಬುಡಮೇಲು ಮಾಡುವ ಕ್ರಮ ಅದು. ಚುನಾವಣಾ ಆಯೋಗ suppose to be very impartial, ಯಾವುದೇ ಪಕ್ಷದ ಪರವಾಗಿ ಕೆಲಸ ಮಾಡಬೇಕಾದ ಸಂಸ್ಥೆ ಅಲ್ಲ ಅದು. ಅದಕ್ಕಾಗಿ ಅದರ ಸ್ವಾಯತ್ತತೆಯನ್ನ ಬಹಳ ವರ್ಷಗಳಿಂದ ಕಾಪಾಡಿಕೊಂಡು ಬಂದಿದ್ರು. ಆದ್ರೆ ಇವತ್ತು ಮೋದಿಯವರ ಸರ್ಕಾರ ಬಂದ್ಮೇಲೆ ಚುನಾವಣಾ ಆಯೋಗದ ಸ್ವಾಯತ್ತತೆ ಮಾತ್ರ ಅಲ್ಲ, ನಮ್ಮ ಅನೇಕ ಸಂಸ್ಥೆಗಳ ಸ್ವಾಯತ್ತತೆಯನ್ನ ಹಾಳು ಮಾಡಲಾಗಿದೆ, ಹಾಳುಗಿಡವಲಾಗಿದೆ. ಆದ್ರಿಂದ ಚುನಾವಣಾ ಆಯೋಗದ ಈ ರೀತಿಯ ಕ್ರಮ ಇದೆಯಲ್ಲ, ಈ ರೀತಿಯ ಕೆಲಸ ಇದೆಯಲ್ಲ, ಆಳುವ ಪಕ್ಷದ ಬೆಂಗಾವಲಿಗೆ ನಿಲ್ಲೋದು, ಅದು ಪ್ರಜಾಪ್ರಭುತ್ವದ ಬುಡಮೇಲು ಕ್ರಮ ಅಂತ ನಾನಾದ್ರೂ ಅಂದ್ಕೊಂಡಿದ್ದೇನೆ. ಈ ಕಾರಣದಿಂದಾಗಿ ಖಂಡಿತವಾಗಿ ಬಹಳ ದೊಡ್ಡ ಪ್ರಜಾಪ್ರಭುತ್ವದ ಜನರ ಮತಕ್ಕೆ ಮಾನ್ಯತೆ ಸಿಗದಿರುವ ಕ್ರಮವೇ ಪ್ರಜಾಪ್ರಭುತ್ವವನ್ನ ಸಂಪೂರ್ಣವಾಗಿ ವಿರೋಧಿಸುವ ಅಥವಾ ನೆಗೆಟ್ ಮಾಡ್ತಕ್ಕಂತ ಕಾರ್ಯಕ್ರಮ ಆರಂಭ ಆಗಿದೆ. ಇದು ಆಗಬಾರದು ಅಂತ ಹೇಳಿ ನಮ್ಮ ವಿರೋಧ ಪಕ್ಷದ ನಾಯಕರು, ಕಾಂಗ್ರೆಸ್ಸಿನ ವರಿಷ್ಠ ನಾಯಕರಾದ ರಾಹುಲ್ ಗಾಂಧಿ ಅವರೇನು ಸಾಕ್ಷಿ ಸಮೇತ ಜನರ ಮುಂದೆ ಇಡ್ತಿದ್ದಾರೆ. ಜನರು ಇದನ್ನ ತೀರ್ಮಾನ ಮಾಡಬೇಕು. ಜನರು ಇದನ್ನ ಈ ರೀತಿಯ ಬುಡಮೇಲು ಕ್ರಮಗಳು, ಪ್ರಜಾಪ್ರಭುತ್ವದ ಬುಡಮೇಲು ಕ್ರಮಗಳು ಭಾರತದ ಪ್ರಜಾಸತ್ತೆಯನ್ನ ಅಳಿವಿನ ಅಂಚಿಗೆ ಕೊಂಡು ಹೋಗ್ತವೆ ಅಂತ ಅನ್ನೋದನ್ನ ತಿಳ್ಕೊಳ್ಬೇಕು ಅನ್ನೋದು ನಮ್ಮ ಕಾ ಉದ್ದೇಶ. ಮತ್ತು ಚುನಾವಣಾ ಆಯೋಗ ಇಂಥ ಅಕ್ರಮದಿಂದ ಹೊರಗೆ ಬಂದು ಪಾರದರ್ಶಕವಾಗಿ ಚುನಾವಣೆಯನ್ನ ನಡೆಸೋದಕ್ಕೆ ಕೆಲಸ ಮಾಡಬೇಕು ಅಂತ ಹೇಳಿ ನಮ್ಮ ಬೇಡಿಕೆ ಇದೆ. ಅದಕ್ಕಾಗಿ ನಾಳೆ ಪ್ರತಿಭಟನೆಯನ್ನ ಬೆಂಗಳೂರಿನಲ್ಲಿ ಆರಂಭ ಮಾಡ್ತೇವೆ, ದೆಹಲಿಯಲ್ಲಿ ಕೂಡ ನಡೆಯುತ್ತೆ, ಬಿಹಾರದಲ್ಲಿ ಕೂಡ ನಡೆಯುತ್ತೆ.
ಓಕೆ ಹ್ಮ್ ಓಕೆ, ಇಷ್ಟು ಸಾಕಾಗತ್ತೆ ಹನುಮಂತಯ್ಯನವರೇ? ಯಾಕೆಂದ್ರೆ ಈಗ ಅವ್ರ ಏನ್ ಹೇಳ್ತಾ ಇದ್ದಾರೆ, ಚುನಾವಣಾ ಆಯೋಗ ನಿಮ್ಮ ಆರೋಪಗಳನ್ನ ತಿರಸ್ಕರಿಸಿದೆ ಮತ್ತು ಅದು ಸುಳ್ಳು, ನಾವು ಇನ್ನೊಂದು ಅಧ್ಯಯನ ಮಾಡ್ತೀವಿ ಅಂತ ಹೇಳಿದ್ದೆ, ದಾಖಲೆ ಕೇಳಿದೆ.
ಹ್ಮ್
ಅದರ ಜೊತೆಗೆ ಇನ್ನೊಂದು ಮಾತನ್ನ ಹೇಳಿದ್ದಾರೆ, ಇವರು ಮಾಡುವ ಆರೋಪಗಳಿಗೆ ಸರಿಯಾದ ಸಾಕ್ಷಿಗಳನ್ನ ಅಥವಾ ದಾಖಲೆಗಳನ್ನ ನಮ್ಗೆ ಒದಗಿಸೋದಿಲ್ಲ ಮತ್ತು ಮಾತುಕತೆಗೆ ಬರೋದಿಲ್ಲ ಅಂತ. ಮಹಾರಾಷ್ಟ್ರದಲ್ಲಿ ನೀವು ಮಾಡಿರೋ ಆರೋಪಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ಜೂನ್ ಹನ್ನೆರಡನೇ ತಾರೀಕು ಮಾತುಕತೆಗೆ ಕರೆದಿತ್ತು, ಅಂದ್ರೆ ಒಂದು ಸಭೆಗೆ ಕರೆದಿತ್ತು ಚುನಾವಣಾ ಆಯೋಗ, ಅದಕ್ಕೆ ನೀವು ಹಾಜರಾಗ್ಲಿಲ್ಲ ಯಾಕೆ ಅಂತ ಕೂಡ ಪ್ರಶ್ನೆ ಬರುತ್ತೆ.
ಹ್ಮ್
ಇನ್ನೊಂದು, ನೀವ್ ಇವತ್ತೇನ್ ಪವರ್ ಪಾಯಿಂಟ್ ಪ್ರೆಸೆಂಟೇಶನ್ ಮಾಡಿದಿರಿ, ಅಧ್ಯಯನ ಮಾಡಿದಿರಿ, ಅದರ ಇನ್ನೊಂದು ಅಧ್ಯಯನ ಆಗ್ಬೇಕಾಗತ್ತೆ. ಇದು ಕಾಂಗ್ರೆಸ್ ಪಾರ್ಟಿಯ ಅಧ್ಯಯನ, ಅದು ನಿಜಾನ ಅನ್ನೋದು ಆಯೋಗದ ಕಡೆಯಿಂದ ಆಗ್ಬೇಕು ಅಥವಾ ನಿಷ್ಪಕ್ಷಪಾತವಾಗಿನೂ ಆಗ್ಬೇಕು. ನಿಜವಾಗಿಯೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಕಳ್ಳತನ ನಡೆದಿದೆಯಾ ಅನ್ನೋದು ಸಾಬೀತಾಗ್ಬೇಕಿದೆ. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ ತಾವು?
ಈ ಮತಗಳ್ಳತನವನ್ನ ಸಾಕ್ಷಿ ಸಮೇತ ಈಗ ಜನರ ಮುಂದೆ ನಾವು ಇಟ್ಟಿದ್ದೇವೆ, ಪ್ರೆಸ್ ಮೀಟ್ ಕೂಡ ಮಾಡಿದ್ದೇವೆ. ರಾಹುಲ್ ಗಾಂಧಿ ಅವರು ಇದನ್ನ ಎಲ್ಲರ ಮುಂದೆ ಇಟ್ಟಿದ್ದಾರೆ. ಇಂಥದ್ದೊಂದು ಸಾರ್ವಜನಿಕ ಸಾಕ್ಷಿಯನ್ನ ಚುನಾವಣಾ ಆಯೋಗ ಸಾಬೀತ್ ಮಾಡ್ಬೇಕಲ್ವೇ? ಇದಲ್ಲ ಅಂತ ಹೇಳ್ಬೇಕಲ್ವೇ? ನೆಗೆಟ್ ಮಾಡ್ಬೇಕಲ್ವೇ? ನೆಗೆಟ್ ಮಾಡೋದ್ರ ಜೊತೆಗೆ ಈ ರೀತಿಯ ಅಕ್ರಮ ನಡೆದಿಲ್ಲ ಅನ್ನೋದನ್ನ ಸಾಬೀತ್ ಮಾಡ್ಲಿ ಜನರ ಮುಂದೆ. ಆಗ ಜನರು ಚುನಾವಣಾ ಆಯೋಗವನ್ನ ನಂಬುತ್ತಾರೆಯೇ ಹೊರತು ಕೇವಲ ಸಾಕ್ಷಿಗಳನ್ನ ಕೇಳೋದ್ರ ಮೂಲಕ ಹೆದರ್ಸ್ತಕ್ಕಂತ ಅಥವಾ ನಾವಂತ ಆರೋಪಗಳನ್ನ ಮಾಡಿಲ್ಲ ಅಂತ ಹೇಳುವ ಮೂಲಕ ಅದು ಸಾಬೀತಾಗೋದಿಲ್ಲ. ಏನು ಚುನಾವಣಾ ಅಕ್ರಮಗಳನ್ನ ನಾವು ಜನರ ಮುಂದೆ ಇಡ್ತಾ ಇದ್ದೇವೆ, ಮತದಾರ ಪಟ್ಟಿಯಲ್ಲಿ ಅಕ್ರಮ ಆಗಿದೆ ಅನ್ನೋದನ್ನ ಹೇಳ್ತಿದ್ದೇವೆ, ಯಾರು ಮತದಾರರು ಇಲ್ಲಿ ವಾಸ ಮಾಡ್ತಿಲ್ಲ ಅವರ ಹೆಸರುಗಳನ್ನ ಸೇರಿಸಲಾಗಿದೆ ಅಂತ ಸಾಕ್ಷಿ ಸಮೇತ ಹೇಳ್ತಿದ್ದೇವೆ. ಇದನ್ನ ಚುನಾವಣಾ ಆಯೋಗ ಇಲ್ಲ ಅವರೆಲ್ಲ ಇದ್ದಾರೆ ಅಂತಲೋ, ಈ ಪಟ್ಟಿ ಸಕ್ರಮವಾಗಿದೆ ಅಂತಲೋ, ಇದು ಅಕ್ರಮ ಅಲ್ಲ ಅಂತಲೋ ಸಾಬೀತ್ ಮಾಡ್ತಕ್ಕಂಥ ಜವಾಬ್ದಾರಿ ಅವ್ರ ಮೇಲೆ ಇದೆ. ಇದೀಗ ಈ ಅಕ್ರಮವನ್ನ ಸರಿಯಾದ್ದು ಅಥವಾ ಅಲ್ಲ ಅಂತ ಹೇಳೋ ಜವಾಬ್ದಾರಿ ಚುನಾವಣಾ ಆಯೋಗದ ಮೇಲಿದೆ. ಚುನಾವಣಾ ಆಯೋಗ ಮಸ್ಟ್ ಕಮ್, because ಒಂದು ದೊಡ್ಡ ವಿರೋಧ ಪಕ್ಷ, ಇಡೀ ದೇಶದ ಅರವತ್ತು ವರ್ಷ ಆಳ್ವಿಕೆ ಮಾಡಿರುವ, ಈಗ ಪಾರ್ಲಿಮೆಂಟ್ ನಲ್ಲಿ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಪಕ್ಷದ ನಾಯಕ, ವಿರೋಧ ಪಕ್ಷದ ನಾಯಕ ಇಂಥ ಆಪಾದನೆ ಮಾಡಿರೋದನ್ನ ಹಗುರವಾಗಿ ತಗೊಳಕ್ಕಾಗೋದಿಲ್ಲ, ಹಗುರವಾಗಿ ತಗೊಳಕ್ಕಾಗೋದಿಲ್ಲ ಚುನಾವಣಾ ಆಯೋಗ. ಮತ್ತು ಚುನಾವಣಾ ಆಯೋಗ ಇದನ್ನ ಸಾಬೀತು ಮಾಡುವ ಮೂಲಕ ನಾವು ಅಂತ ತಪ್ಪನ್ನ ಮಾಡ್ತಾ ಇಲ್ಲ ಅಂತ ಹೇಳ್ಬೇಕು, ಅಥವಾ ಮಾಡಿರುವ ತಪ್ಪನ್ನ ಸಾರ್ವಜನಿಕವಾಗಿ ಒಪ್ಕೊಳ್ಳಕ್ಕಾಗದೇ ಇದ್ರು ಮುಂದೆ ಆಗದೇ ಇರುವ ರೀತಿಯಲ್ಲಿ ಅವರು ನಡ್ಕೊಳ್ಬೇಕಾದಂತ ಜವಾಬ್ದಾರಿ ಅವ್ರ ಮೇಲಿದೆ. ಇನ್ನೊಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಚುನಾವಣಾ ಆಯೋಗ ಅಧಿಕಾರಿಗಳನ್ನ ನೇಮಕ ಮಾಡುವುದರಲ್ಲಿಯೇ ಸರ್ಕಾರ ಬಹಳ ದೊಡ್ಡ ಅಪರಾಧವನ್ನ ಎಸಗಿದೆ.
ಹಿಂದೆ ಇದ್ದ ಪಾರದರ್ಶಕವಾದ ವ್ಯವಸ್ಥೆಯನ್ನ ಬುಡಮೇಲು ಮಾಡಿ ಅದನ್ನ ತಪ್ಪಿಸಿ ತಮಗೆ ಬೇಕಾದವ್ರನ್ನ ಚುನಾವಣಾ ಅಧಿಕಾರಿಗಳನ್ನಾಗಿ ಕಮಿಷನರ್ಗಳನ್ನಾಗಿ ಮಾಡ್ತಕ್ಕಂತ ಕ್ರಮವನ್ನ ಜಾರಿಗೆ ತಂದಿದೆ. ಅದೇ ಮೊದಲ ಏನು ಅಕ್ರಮ. ಅದು ಅವರು ಇಂಥ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ ಆಯೋಗ. ಆದ್ರಿಂದ ನಾನು ಹೇಳ್ತಿದ್ದೇನೆ, ಆಯೋಗ ಮಾಡ್ತಕ್ಕಂತ ಅಥವಾ ಮಾಡುವವರಿಗೆ ಬೆಂಬಲ ನೀಡುವ, ಆಡಳಿತ ಪಕ್ಷಕ್ಕೆ ಬೆಂಬಲ ನೀಡುವ ಕೆಲಸವನ್ನ ಅವ್ರು ವಾಪಸ್ ಪಡೀದೇ ಇದ್ರೆ, ಅಕ್ರಮವನ್ನ ನಿಲ್ಲಿಸದೇ ಇದ್ರೆ ಈ ಪ್ರಜಾಪ್ರಭುತ್ವಕ್ಕೆ ಭವಿಷ್ಯ ಬಹಳ ಕಷ್ಟದಲ್ಲಿ, ಗಂಡಾಂತರದಲ್ಲಿ ಸಿಕ್ಕಿಕೊಳ್ತದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದೇನೆ. ಆಮೇಲೆ ನಾವು ಹಿಂದೆ ಹೋಗುವ ಪ್ರಶ್ನೆ ಇಲ್ಲ. ಇಷ್ಟು ಸಾರ್ವಜನಿಕವಾಗಿ ಇಡೀ ದೇಶದ ಮುಂದೆ ಬಂದಿರತಕ್ಕಂತ ಒಂದು ರಾಷ್ಟ್ರೀಯ ಪಕ್ಷ ವಾಪಸ್ ಅಪರ ಈ ರೀತಿಯ ಆರೋಪ ಮಾಡುವಾಗಲೇ ನಾವೆಲ್ಲ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿ ಆರೋಪ ಮಾಡ್ತಿದ್ದೇವೆ ಹೊರತು ಏಕಾಏಕಿ ಸುಮ್ಮನೆ ಯಾವುದೇ ಆಧಾರ ಇಲ್ಲದೆ ಅಕ್ ಈ ಅಕ್ರಮವನ್ನ ನಾವು ಸಾರ್ವಜನಿಕರ ಮುಂದೆ ತೆಗೆದುಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ನಿಮಗೆ ಗೊತ್ತಿದೆ, ಮಹಾರಾಷ್ಟ್ರದ ಕೊನೆಯ ಒಂದು ಗಂಟೆಯಲ್ಲಿ ಸಾವಿರಾರು ಮತಗಳ ಚಲಾವಣೆ ಹೇಗಾಯ್ತು, ಅದರ ಸಾಕ್ಷಿ ಕೊಡಿ ಅಂತ ಹೇಳಿದ್ರೆ ಸರ್ಕಾರ ಕೊಡೋದಕ್ಕೆ ತಯಾರಿಲ್ವಲ್ಲ, ಕೊಡೋಕ್ ತಯಾರಿರ್ಲಿಲ್ಲ.
ಓಕೆ.
ಅಂತದ್ರಲ್ಲಿ ಈಗ ಅವರು ನೀವು ಸಾಕ್ಷಿಗಳನ್ನು ಕೊಡಿ, ನಾವು ವೆರಿಫೈ ಮಾಡ್ತೇವೆ ಅಂದ್ರೆ ಕೊಡೋಣ ಸಾಕ್ಷಿ, ಅದ್ರಲ್ಲಿ ಏನ್ ತಪ್ಪಿಲ್ಲ, ಕೇಳೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಅದನ್ನ ಸಾಬೀತು ಮಾಡೋದು ಚುನಾವಣಾ ಆಯೋಗದ ಮೇಲೆ ಅವ್ರು ಬಹಳ ದೊಡ್ಡ ಜವಾಬ್ದಾರಿ ಇದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದನ್ನ ಅವರು ಸಾಬೀತು ಮಾಡುವ ಆ ಜವಾಬ್ದಾರಿಯನ್ನ ಹೊತ್ಕೊಳ್ಬೇಕು ಚುನಾವಣಾ ಆಯೋಗ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ.
ಇನ್ನೊಂದು ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದೆ, ಚುನಾವಣಾ ಅಕ್ರಮದ ಬಗ್ಗೆ ಕೋರ್ಟ್ಗೆ ಹೋಗುವಂತ ಅವಕಾಶ ಇದ್ದೇ ಇದೆ ಮತ್ತು ಬಹುಶಃ ಅನ್ನಾ ಮ್ಯಾಥ್ಯೂಸ್ ಕೇಸ್ ಅಂತ ಅನ್ಸುತ್ತೆ. ಈಗ ಜುಡಿಷಿಯಲ್ ರಿವ್ಯೂಗೆ ಈ ಚುನಾವಣಾ ಆಯೋಗ ಒಳಪಡುವುದಿಲ್ಲ, ಆದ್ರಿಂದ ಇದನ್ನ ಹೇಗೆ ಆದ್ರೆ ಎ ಡಿ ಆರ್ ತರದ ಸಂಸ್ಥೆಗಳು ಈಗಾಗಲೇ ಬಹಳಷ್ಟು ಹೋರಾಟಗಳನ್ನ ಮಾಡಿದ್ದಾರೆ. ಹರಿಯಾಣ ಚುನಾವಣೆಗೆ ಸಂಬಂಧಪಟ್ಟಿದ್ದಿರ್ಬೋದು ಅಥವಾ ಮಹಾರಾಷ್ಟ್ರ ಚುನಾವಣೆಗೆ ಸಂಬಂಧಪಟ್ಟಿರ್ಬೋದು, ಯಾವುದೋ ಒಂದು ತಾರ್ಕಿಕ ಅಂತ್ಯ ಕಾಣ್ತಾ ಇಲ್ಲ. ಮತ್ತು ನೀವು ಯಾಕೆ ನ್ಯಾಯಾಲಯದ ಮೊರೆ ಹೋಗದೆ ಜನತಾ ನ್ಯಾಯಾಲಯಕ್ಕೆ ಬಂದು ಪವರ್ ಪಾಯಿಂಟ್ ಪ್ರೆಸೆಂಟೇಶನ್ ಮಾಡಿದ್ದೀರಿ ಅನ್ನೋ ಒಂದು ಪ್ರಶ್ನೆ ಇದೆ.
ಇಲ್ಲ, ಒಂದು ಖಂಡಿತ ಖಂಡಿತ ಒಂದು ಚುನಾವಣಾ ಆಯೋಗದ ಅಕ್ರಮಗಳನ್ನು ಕುರಿತು ನಾವು ಕೋರ್ಟಿಗೆ ಹೋಗುವ ಅವಕಾಶ ಈಗಲೂ ಇದೆ.
ಇದಕ್ಕೆ ಏನಾದ್ರು ಹೇಳಿ ಸರ್.
ಆದರೆ ಕೋರ್ಟಿನಲ್ಲಿ ಇತ್ಯರ್ಥ ಆಗ್ಬೇಕಾದ್ರೆ ನೀವು ಮಹಾರಾಷ್ಟ್ರ ನೋಡಿದ್ದೀರಿ, ಹರಿಯಾಣ ನೋಡಿದ್ದೀರಿ, ಬೇರೆ ಬೇರೆ ಅಕ್ರಮಗಳನ್ನು ನೋಡಿದ್ದೀರಿ. ಅನೇಕ ರಾಜ್ಯಗಳಲ್ಲಿ ಆಡಳಿತವನ್ನೇ ಬದಲಾವಣೆ ಮಾಡಿದಲ್ಲಿ ಏನೇನಾಗಿದೆ ಅನ್ನೋದನ್ನು ಕೂಡ ಗಮನಿಸಿದ್ದೀರಿ. ಕೋರ್ಟ್ಗಳು ಹೇಗೆ ಸಮಯವನ್ನ ತೆಗೆದುಕೊಳ್ತವೆ ಅನ್ನೋದನ್ನು ನೋಡಿದ್ದೀರಿ. ಅದು ತೀರ್ಮಾನ ಆಗುವವರೆಗೆ ನಾಲ್ಕೈದು ರಾಜ್ಯಗಳ ಚುನಾವಣೆಗಳು ಮುಗುದೇ ಹೋಗಿರ್ತವೆ ಅನ್ನೋ ಸತ್ಯ ಕೂಡ ನಮಗೆ ಗೊತ್ತಿದೆ. ಆದ್ರಿಂದ ಇದನ್ನ ಯಾಕೆ ಕೋರ್ಟ್ ಕೂಡ ಬಗೆಹರಿಸಲಾಗದ ಸಮಸ್ಯೆ ಇದು ಅಂತ ಹೇಳ್ತೀವಿ ಅಂದ್ರೆ, ಅದಕ್ಕಾಗಿಯೇ ಚುನಾವಣಾ ಆಯೋಗ ಒಂದು ಸ್ವತಂತ್ರ ಸ್ವಾಯತ್ತ ಸಂಸ್ಥೆಯಾಗಿ ಇರಬೇಕು ಅಂತ ನಮ್ಮ ಸಂವಿಧಾನ ಕರ್ತೃಗಳು ತೀರ್ಮಾನ ಮಾಡಿದ್ದು. ಆದ್ರೆ ಅದರ ಪಾವಿತ್ರತೆಯನ್ನ ತೆಗೆದು ಹಾಕುವ ಕೆಲಸವನ್ನ ಇವತ್ತಿನ ಸರ್ಕಾರ, ಬಿಜೆಪಿ ಸರ್ಕಾರ ಮಾಡಿದೆಯಲ್ಲ, ಅದರ ಮೂಲಕ ಅಕ್ರಮಗಳು ನಡೆಯೋದಕ್ಕೆ ದಾರಿ ಆಯ್ತು. ಈ ಅಕ್ರಮಗಳು ನಡೆಯೋದ್ರಿಂದ ಅಕ್ರಮಗಳನ್ನು ತಡೆಯೋದಕ್ಕೆ ಕೋರ್ಟಿಗೆ ಹೋಗೋದು ಒಂದು ಮಾರ್ಗ, ಬಟ್ ಅದೇ ಅಂತಿಮ ಮಾರ್ಗ, ಅದರ ಮೂಲಕವೇ ಎಲ್ಲವೂ ಬಗೆಹರಿತದೆ ಅನ್ನೋ ವಿಶ್ವಾಸವನ್ನ ಇವತ್ತು ನಾವಲ್ಲ ಯಾರು ಇಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ.
ಓಕೆ. ಹ್ಮ್ ಹ್ಮ್ ನಿಮ್ಗೆ ಅನಿಸ್ತಿದ್ಯಾ ಅಂದ್ರೆ ಹಾ ಸಾರಿ ಹ್ಮ್
ಯಾಕೆಂದ್ರೆ ಅಲ್ಲ, ಮೊನ್ನೆ ತಾನೇ ರಾಹುಲ್ ಗಾಂಧಿ ಅವರ ಮೇಲೆ ನಮ್ಮ ನ್ಯಾಯಾಧೀಶರು ಮಾಡಿದ ಕಾಮೆಂಟ್ ಅನ್ನು ನೋಡಿದ್ರೆ, ನೀವು ದೇಶದ ಭಕ್ತರೋ ದೇಶಭಕ್ತರೋ ಅಲ್ವೋ, ನೀವು ವಿದೇಶಿಗಳ ಏಜೆಂಟರೋ ಅನ್ನುವ ಪ್ರಶ್ನೆಯನ್ನ ಒಬ್ಬ ವಿರೋಧ ಪಕ್ಷದ ನಾಯಕನಿಗೆ ಕೇಳುವ ಧಾರ್ಷ್ಟ್ಯವನ್ನ ನಮ್ಮ ನ್ಯಾಯಾಧೀಶರು ಮಾಡಿದ್ದಾರೆ ಅಂತ ಆದ್ರೆ ಇದರಲ್ಲಿ ಯಾವ ರೀತಿಯ ನ್ಯಾಯ ಸಿಗ್ತದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಆಲೋಚನೆ ಮಾಡ್ಬೇಕಾಗ್ತದೆ.
ಭಾರತೀಯರು
ಅದಕ್ಕೆ ಆಗು ಹೋಗುವ ಅವಕಾಶ ಇದ್ದೇ ಇದೆ, ಅದನ್ನ ನಾನು ಇಲ್ಲ ಅಂತ ಹೇಳೋದಿಲ್ಲ. ಅದೇ ಅದೇನೆ ಅಂತಿಮ ಪರಿಹಾರ ಅಂತ ನಾನ್ ಭಾವಿಸೋದಿಲ್ಲ.
ಅಂದ್ರೆ ನಿಮ್ಮ ಪರಿಹಾರ ಮತ್ತು ನಿಮ್ಮ ನಿಮ್ಮ ಆಲೋಚನೆ ಈಗ ಜನಾಂದೋಲನ ರೂಪಿಸೋದಾಗಿದೆ.
ಯಾಕಂದ್ರೆ ಎಲ್ಲ ಸಂಸ್ಥೆಗಳು
ಯಾಕೆಂದ್ರೆ ನೀವು ಮಹಾರಾಷ್ಟ್ರ ಚುನಾವಣೆ ಅಂತೂ ಒಪ್ಕೊಳ್ತಾನೆ ಇಲ್ಲ, ಆ ಚುನಾವಣೆ ನಮ್ಗೆ ಸಹಮತ ಇಲ್ಲ ಅಂದ್ರೆ ಅದ್ರಲ್ಲಿ ನ್ಯಾಯಯುತವಾಗಿ ನಡೆದಿಲ್ಲ ಅಂತ ಮೊದಲಿಂದ ಹೇಳ್ಕೊಂಡ್ ಬರ್ತಿದ್ದೀರಿ. ಹಾಗಾಗಿ ಈಗ ಅಂತಿಮವಾಗಿ ಜನರ ಮುಂದೆ ಹೋಗಿ ಜನಾಂದೋಲನ ಮಾಡಬೇಕು ಅನ್ನೋ ಉದ್ದೇಶನ ಹೇಗೆ ಹನುಮಂತಯ್ಯ ಅವರೇ?
ಖಂಡಿತ ಇಲ್ಲ, ಇದು ಜನಾಂದೋಲನ ಕೂಡ ಒಂದು ಕ್ರಮ. ಈ ನ್ಯಾಯವನ್ನ ಒದಗಿಸೋದಕ್ಕೆ ಬರೀ ಕಾಂಗ್ರೆಸ್ ಮಾತ್ರ ಅಲ್ಲ, ಅನೇಕ ವಿರೋಧ ಪಕ್ಷಗಳಿರುವ ರಾಜ್ಯಗಳಲ್ಲಿ ನಡೆಯುತ್ತಿರುವ ಈ ಮತಗಳ್ಳತನದ ಬೇರೆ ಬೇರೆ ಆ, ಕ್ರಮಗಳನ್ನ ನೋಡಿದ್ರೆ ಇದು ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ಪಾರದರ್ಶಕವಾಗಿ ನಡೆಯಬೇಕಾಗಿದ್ದ ಚುನಾವಣೆಗಳು ಹೀಗೆ ಅಕ್ರಮ ದಾರಿಯನ್ನ ಹಿಡಿದು ನಡೆಯೋದಕ್ಕೆ ಶುರುವಾದ್ರೆ ಯಾವ ಪ್ರಜಾಪ್ರಭುತ್ವ ಉಳಿಯೋದಕ್ಕೆ ಸಾಧ್ಯ? ಯಾವ ಆಳುವ ಪಕ್ಷಗಳು, ಯಾವ ವಿರೋಧ ಪಕ್ಷಗಳು ಇರೋದಕ್ಕೆ ಸಾಧ್ಯ? ಆದ್ರಿಂದ ಪ್ರಜಾಪ್ರಭುತ್ವವನ್ನ ಏಕಮುಖಿ ಮಾಡುವ, ಅಥಾರಿಟೇರಿಯನ್ ಮಾಡುವ ಅಥವಾ ಸರ್ವಾಧಿಕಾರಿ ಪ್ರ- ಪ್ರಜಾಪ್ರಭುತ್ವವನ್ನಾಗಿ ಮಾಡುವ ಕ್ರಮ ತಪ್ಪು ಅನ್ನೋದನ್ನ ನಾವು ಸಾರ್ವಜನಿಕರಿಗೆ ಹೇಳ್ಬೇಕಾಗಿದೆ. ಮತ್ತು ಸಾರ್ವಜನಿಕರಿಗೆ ನಾವು ಚಲಾಯಿಸುವ ಮತದ ಪ್ರತಿನಿಧಿ ನಮ್ಮ ಮುಂದೆ ಬರೋದಿಲ್ಲ ಅನ್ನೋದನ್ನು ತಿಳಿಸ್ಬೇಕಾಗಿದೆ. ಅದನ್ನ ಅವರಿಗೆ ಅರ್ಥ ಮಾಡಿಸಿದ್ರೆ ಸರಿಯಾದ ಚುನಾವಣೆ, ಅಕ್ರಮವಿಲ್ಲದ ಚುನಾವಣೆ ನಾಳೆ ನಡೆಯೋದಕ್ಕೆ ಸಾಧ್ಯ ಇದೆ ಅಂತ ಅನ್ನೋದು ವಿಶ್ವಾಸ. ಯಾಕಂದ್ರೆ ಅಂತಿಮವಾಗಿ ಜನರೇ ಇಂಥ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಇದೆ. ಅವರಿಗೆ ಮನವರಿಕೆ ಆದ್ರೆ, ಅವ್ರಿಗೆ ಕನ್ವಿನ್ಸ್ ಆದ್ರೆ, ಹೌದು ಇವ್ರು ಹೇಳ್ತಿರೋದ್ರಲ್ಲಿ ನ್ಯಾಯ ಇದೆ, ಸತ್ಯ ಇದೆ ಅಂತ ಅನ್ನುವ ತಿಳುವಳಿಕೆ ಬಂದ್ರೆ ನಾನು ನನಗೆ ಅನಿಸ್ತದೆ ಪ್ರಜಾಪ್ರಭುತ್ವಕ್ಕೆ ಭವಿಷ್ಯ ಇದೆ ಅಂತ ದಿನ ಬರ್ತದೆ ಅನ್ನೋ ವಿಶ್ವಾಸವನ್ನ ಇಟ್ಕೊಂಡು ಜನತಾ ನ್ಯಾಯಾಲಯಕ್ಕೆ ಬಂದಿದ್ದೇವೆ.
ಡನ್. ಓಕೆ ಹನುಮಂತಯ್ಯ ಅವರೇ, ಇಷ್ಟು ಈ ವಿಚಾರದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ನಮ್ಮ ಜೊತೆಗೆ ಹಂಚ್ಕೊಂಡ್ರೆ ಧನ್ಯವಾದಗಳು ತಮ್ಗೆ. ನಮಸ್ಕಾರ.
Thank you. Thank you.